ಎಲ್ಲರಿಗೂ ಶರಣಾರ್ಥಿ. ಸೊ ನೀವು ನಿಮ್ಮ ಕೌಟುಂಬಿಕವಾಗಿರುವಂತಹ ನೆಮ್ಮದಿಯನ್ನ ಏನಾದರೂ ಕಳೆದುಕೊಂಡಿರಾ, ಅಥವಾ ನಿಮಗೆ ಹೊಂದಾಣಿಕೆಯ ಸಮಸ್ಯೆ ಆಗ್ತಾ ಇದೆನಾ, ಅಥವಾ ನೀವು ಅಂದುಕೊಂಡದ್ದೇ ಬೇರೆ ಆಗ್ತಾ ಇದೆ, ಫ್ಯಾಮಿಲಿಯಲ್ಲಿ ನಡೀತಾ ಇರುವಂಥದ್ದೇ ಬೇರೆ ಆಗ್ತಾ ಇದೆ, ಇಂತಹ ಏನಾದರೂ ರಿಲೇಶನ್ಶಿಪ್ನ ಪ್ರಾಬ್ಲಮ್ಸ್ಗಳನ್ನು ನೀವೇನಾದರೂ ಎದುರಿಸ್ತಾ ಇದ್ರೆ ಈಗಲೇ ನೀವು ಎಚ್ಚರವಾಗೋದಿದೆ ನೋಡ್ರಿ, ಅದು ಅಗತ್ಯ ಇಲ್ಲ, ನಿಮಗೆ ಅನಿವಾರ್ಯ ಇದೆ. ಏಕಂದ್ರೆ ಜೀವನ ಅನ್ನುವಂಥದ್ದು ಇದೆ ನೋಡ್ರಿ, ಅದರ ಸಾಧನೆ ಹಿಂದೆ ನಮ್ಮ ಕುಟುಂಬ ಅಥವಾ ನಮ್ಮ ಸಂಬಂಧ ಇದೆ ನೋಡ್ರಿ, ಅದು ಬಹಳ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಸೊ ಹಾಗಾಗಿ ನಾನು ನಿಮ್ಮ ಶ್ರೀದೇವಿ ಹೂಗಾರ್, ಕರ್ನಾಟಕದ ಮೊಟ್ಟ ಮೊದಲ ಮಾಸ್ಟರ್ ಮೈಂಡ್ ಟ್ರೈನರ್. ಪ್ರ ಪ್ರಥಮ ಬಾರಿಗೆ ನಿಮ್ಮೆಲ್ಲರಿಗೂ ನಾನು ಆಹ್ವಾನವನ್ನ ಮಾಡ್ತಾ ಇದ್ದೀನಿ ತ್ರೀ ಡೇಸ್ನ ರಿಲೇಶನ್ಶಿಪ್ ಕೋಚನ್ನು ಕೊಡೋದಕ್ಕೆ. ನಮ್ಮ ಸಂಬಂಧಗಳು ಮತ್ತು ಸಹ ಸಂಬಂಧಗಳನ್ನು ನಾವು ಯಾವ ರೀತಿ ನಿಭಾಯಿಸಬೇಕು. ಇಲ್ಲಿ ಸಂಬಂಧ ಅಂತ ಬಂದಾಗ ಕೇವಲ ಕುಟುಂಬ ಮಾತ್ರ ಇರೋದಿಲ್ಲ, ನಾವು ಎಲ್ಲಿ ಜಾಬ್ ಮಾಡ್ತಾ ಇದ್ದೀವಿ ಅಲ್ಲಿರುವಂಥ ಎಲ್ಲವೂ ಸಮೇತ ನಮ್ಮ ಪರಿವಾರದಂತೆ ಇರುತ್ತೆ. ಅಥವಾ ನಾವು ಯಾವ ಒಂದು ಏರಿಯಾದಲ್ಲಿ ಬದುಕ್ತಾ ಇರ್ತೀವಿ, ಜೀವನವನ್ನು ಮಾಡ್ತಾ ಇರ್ತೀವಿ, ಅದು ಸಮೇತ ಇಲ್ಲಿ ರಿಲೇಷನ್ನಲ್ಲಿ ಕನ್ಸಿಡರ್ ಆಗುತ್ತೆ. ಸೊ ಹಾಗಾಗಿ ಅದನ್ನು ಯಾವ ರೀತಿ ನಾವು ನಿರ್ವಹಿಸಬೇಕು ಮತ್ತು ಸಕ್ಸಸ್ನ ಹಿಂದೆ ನಮ್ಮ ರಿಲೇಷನ್ ಇದೆ ನೋಡ್ರಿ, ಅದು ಬಹಳ ಮಹತ್ವದ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ಈ ಮೂರು ದಿನಗಳು ನಿಮಗೆ ಏನಾದರೂ ಈ ರೀತಿಯ ಸಮಸ್ಯೆ ಇದ್ರೆ ಮಾತ್ರ ನಿಮಗೆ ನಾನು ಆಹ್ವಾನವನ್ನ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಮತ್ತೊಂದು ಸಲ ಶರಣಾರ್ಥಿ, ಧನ್ಯವಾದ.